ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಈ ದಿನ ಈ 2025ನೇ ಇಸ್ವಿಯಲ್ಲಿ ಕುಂಭ ರಾಶಿಯಲ್ಲಿ, ಅದು ಮುಖ್ಯವಾಗಿ ಧನಿಷ್ಠ ನಕ್ಷತ್ರದವರಿಗೆ ಯಾವ ಥರ ಅವರ ಜೀವನ ನಡೀತಾ ಇದೆ, ಅವರಿಗೆ ಸಿಗುವಂತಹ ಶುಭಾನುಶುಭ ಫಲಗಳೇನು, ಅವರ ಸ್ವಭಾವವೇನು, ಅವರು ಯಾವ ಥರ ಅವರಿಗೆ ಈ ವರ್ಷವು ಕೂಡಿ ಬರುತ್ತೆ ಅನ್ನುವ ವಿಷಯವನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರು ಬಂದು ನಕ್ಷತ್ರದಲ್ಲಿ ಮೊದಲನೇ ಮತ್ತು ಎರಡನೇ ಪಾದದಲ್ಲಿ ಜನಿಸಿದವರು ಮಕರ ರಾಶಿಗೆ ಸಲ್ಲುತ್ತಾರೆ. ಅದೇ ಥರ 3, 4 ಪಾದಗಳಲ್ಲಿ ಜನಿಸಿದವರು ಕುಂಭ ರಾಶಿಗೆ ಸಲ್ಲುತ್ತಾರೆ. ಮತ್ತೆ ಈ ಧನಿಷ್ಠ ನಕ್ಷತ್ರಕ್ಕೆ ಅಧಿದೇವತಾ, ಪ್ರಧಾನ ದೇವತಾ ಯಾರಾಗಿರ್ತಾರೆ ಅಂದರೆ ಅಂಗಾರಕ ಮತ್ತು ಶನಿ ಮತ್ತು ಆ ಪ್ರಧಾನ ದೇವತಾ, ಆರಾಧ್ಯ ದೇವತಾ ಈ ಧನಿಷ್ಠ ರಾಶಿಯವರಿಗೆ ಆಗಿರುತ್ತಾರೆ. ಇನ್ನು ಧನಿಷ್ಠ ನಕ್ಷತ್ರದವರು ನೋಡಿದ್ರೆ ಇವರ ಗುಣಗಳು, ಸ್ವಭಾವಗಳು ನೋಡಿದ್ರೆ ತುಂಬ ಬಹುಮುಖ ಪ್ರಜ್ಞಾಶಾಲಿಗಳು ಅಂತ ಹೇಳ್ಬೋದು. ಎಲ್ಲ ವಿಷಯಗಳಲ್ಲಿ ಮಲ್ಟಿ ಟ್ಯಾಲೆಂಟೆಡ್ ಸ್ಕಿಲ್ಸ್ನ ಹೊಂದಿರುತ್ತಾರೆ ಮತ್ತು ಈ ಪ್ರತಿಯೊಂದು ವಿಷಯದಲ್ಲಿ ಡೀಪ್ ನಾಲೆಡ್ಜನ್ನು ಹೊಂದ್ಬಿಟ್ಟು ಆಯಾ ವಿಷಯಗಳಲ್ಲಿ ಇವರು ಅತ್ಯಂತ ನಿಷ್ಠರಾಗಿ ಕೆಲಸ ಮಾಡ್ತಾ ಇರುವಂಥವ್ರು ಆಗಿರುತ್ತಾರೆ. ಸಮಾಜದ ಬಗ್ಗೆ ಕಾಳಜಿ ಇರುತ್ತೆ ಇವರಿಗೆ. ಸಮಾಜದಲ್ಲಿ ನಡೆಯುವಂತಹ ಅನ್ಯಾಯಗಳನ್ನು ಎದುರಿಸೋಕೆ ಧೈರ್ಯವಾಗಿ ಮುಂದೆ ನಿಂತು ಇವರು ಸಮಾಜದ ಪರ ಹೋರಾಟಗಳನ್ನು ಮಾಡ್ತಾ ಇರ್ತಾರೆ. ಸಮಾಜ ಹಿತ ಕಾರ್ಯಕ್ರಮಗಳಲ್ಲಿ ಮುಂದೆ ನಿಂತು ನಡೆಸ್ಕೊಡ್ತಾ ಇರ್ತಾರೆ. ಇವರಿಗೆ ಇವರ ಅಣ್ಣ ತಮ್ಮಂದ್ರಾಗಲಿ ಇಲ್ಲ ಅಕ್ಕ ತಂಗೀರಂದ್ರೆ, ಈ ಒಡಹುಟ್ಟಿದವರಂದ್ರೆ ತುಂಬ ಅಭಿಮಾನ ಇರುತ್ತೆ ಇವರಿಗೆ. ಅವ್ರಿಗೋಸ್ಕರ ಎಷ್ಟೇ ಮಟ್ಟಕ್ಕಾಗಲಿ ಅವರು ಚೆನ್ನಾಗಿರ್ಬೇಕು, ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ ಈ ಧನಿಷ್ಠ ನಕ್ಷತ್ರದವರು. ಅವ್ರಿಗೆ ಏನಾದರೂ ಪರವಾಗಿಲ್ಲ, ಅವರ ಕುಟುಂಬ ಚೆನ್ನಾಗಿರ್ಬೇಕು, ಅಕ್ಕ ತಂಗಿ ಚೆನ್ನಾಗಿರ್ಬೇಕು, ಅಣ್ಣ ತಮ್ಮ ಚೆನ್ನಾಗಿರ್ಬೇಕು, ಅವರು ಮೇಲೆ ಬರಬೇಕು ಅನ್ನುವಂತಹ ನಿಸ್ವಾರ್ಥದಿಂದ, ಪರೋಪಕಾರದಿಂದ ಇವರು ಯಾವಾಗಲೂ ತಮ್ಮ ಬಗ್ಗೆ ಯೋಚನೆ ಮಾಡೋಲ್ಲ, ಕುಟುಂಬದ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ, ಅವರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಇವರಿಗೆ ಒಂದು ಲಕ್ಕಿ ಪಾಯಿಂಟ್ ಮತ್ತೆ ಒಬ್ಬ ಸ್ಟ್ರೆಂತ್ ಇವರ ಜೀವನದಲ್ಲಿ ಅಂದರೆ ಇವರಿಗೆ ಬರುವಂತಹ ಲೈಫ್ ಪಾರ್ಟ್ನರ್. ಇವರ ಲೈಫ್ ಪಾರ್ಟ್ನರ್ ಬರುವುದರಿಂದ ಇವರ ಲೈಫೇ ಚೇಂಜ್ ಆಗಿಬಿಡುತ್ತೆ. ಒಂದು ಲಕ್ಕಿ ಡೇಸ್ ಅಂತ ಹೇಳ್ಬೋದು. ಇವರ ಲೈಫ್ ಪಾರ್ಟ್ನರ್ ಬಂದಮೇಲೆ ಈ ಧನಿಷ್ಠ ನಕ್ಷತ್ರದವರ ಒಂದು ಜೀವನ ವಿಧಾನದಲ್ಲೇ ಒಂದು ಬಹುತೇಕ ಈ ಚೇಂಜ್ಗಳನ್ನು ಮತ್ತು ಬದಲಾವಣೆಗಳನ್ನು ಕಾಣಬಹುದು ಇವರ ಜೀವನದಲ್ಲಿ. ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿದವರಿಗೆ ಅತ್ತೆಯರಿಂದ, ಮುಖ್ಯವಾಗಿ ಹೆಣ್ಣುಡುಗಿರಾಗಿದ್ದರೆ ಅವರ ಅತ್ತೆಯರಿಂದ ಅಷ್ಟೊಂದು ಸಪೋರ್ಟ್ ಇರಲ್ಲ. ಆದರೆ ಈ ಲೈಫ್ ಪಾರ್ಟ್ನರ್ ಒಳ್ಳೆ ಸಪೋರ್ಟ್ ಇರುತ್ತೆ ಧನಿಷ್ಠ ನಕ್ಷತ್ರದವರಿಗೆ. ಇನ್ನು ನೋಡಿಕೊಂಡ್ರೆ ವಿವಾಹದ ನಂತರ ಇವರಿಗೆ ಆರ್ಥಿಕ ಪರಿಸ್ಥಿತಿಗಳಲ್ಲಿ, ಆರ್ಥಿಕ ವ್ಯವಹಾರಗಳಲ್ಲಿ, ಹಣಕಾಸಿನ ವ್ಯವಹಾರಗಳಲ್ಲಿ ಅತ್ಯುತ್ತಮ ಪ್ರಗತಿಯನ್ನು ಕಾಣ್ತಾರೆ ಈ ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕರು. ಇವರು ಯಾವಾಗಲೂ ತಮ್ಮ ತಂದೆ ತಾಯಿಗೆ ಸೇವೆ ಮಾಡೋದ್ರಲ್ಲಿ, ಅವರ ಕುಟುಂಬದಲ್ಲಿ ಯಾವುದೇ ಚಿಕ್ಕ ಪುಟ್ಟ ಕಾರ್ಯಕ್ರಮ ಇದ್ರೂ ಇವರು ಮುಂದೆ ನಿಂತು ಮಾಡಬೇಕು ಅಂತಹ ಕುಟುಂಬಕ್ಕೆ ಜಾಸ್ತಿ ಬೆಲೆ ಕೊಡ್ತಾ ಇರ್ತಾರೆ. ನೋಡ್ಕೊಂಡ್ರೆ ಈ ಧನಿಷ್ಠ ನಕ್ಷತ್ರದವರು 24 ವರ್ಷಗಳು ತುಂಬಿದ ನಂತರ ಲೈಫಲ್ಲಿ ಸೆಟ್ಲ್ ಆಗುವಂತಹ ಅವಕಾಶಗಳು ಇವರಿಗೆ ಹುಡುಕೊಂತ ಬರುತ್ತೆ. ಅಂದರೆ 24-25 ವರ್ಷದ ಆರಂಭಕ್ಕೆ ಮುಂಚೆವೇ ಇವರಿಗೆ ಲೈಫಲ್ಲಿ ಸೆಟ್ಲ್ ಆಗುವಂತಹ ಒಂದು ದುಡಿಮೆ ಸ್ಟಾರ್ಟ್ ಮಾಡೋದಕ್ಕೆ, ಮುಂದುವರಿಸೋದಕ್ಕೆ ಇವರಿಗೆ ಅನುಕೂಲವಾಗಿರುತ್ತೆ. ಆದರೆ ಈ ಉದ್ಯೋಗಗಳು ಯಾರಾದರೂ ಮಾಡ್ತಾ ಇರ್ತಾರೋ, ವ್ಯವಹಾರಗಳು ಮಾಡ್ತಾ ಇರ್ತಾರೋ, ತಾಳ್ಮೆ ಅನ್ನೋದು ತುಂಬ ಮುಖ್ಯ ಇವರಿಗೆ. ಯಾಕಂದ್ರೆ ಸ್ವಲ್ಪ ಕೋಪ ಜಾಸ್ತಿ ಇರುತ್ತೆ. ಈ ಅನೇಕ ವಿಧವಾದ ವಿವಾದಗಳಿಗೆ, ವಾದೋಪವಾದಕ್ಕೆ ತುಂಬ ಮಾತಾಡ್ತಾರೆ ಇವರು. ಮಾತಾಡೋದು ಮಾತಾಡೋದು ಮಾತಾಡೋದು, ಇವರ ಮಾತನ್ನ ಕಂಟ್ರೋಲ್ ಮಾಡೋದೇ ಕಷ್ಟ, ಆ ಥರ ಮಾತಾಡ್ತಾ ಇರ್ತಾರೆ. ಈ ಮಾತುಗಳಿಂದ ಕೆಲವು ಬಾರಿ ಸಮಸ್ಯೆಗಳನ್ನ ಇವರು ಬರುವಂತಕ್ಕೆ ಚಾನ್ಸಸ್ ಇದೆ. ಮತ್ತೆ ಇವರಿಗೆ ಹೇಳಬೇಕು ಅಂದ್ರೆ ಒಂದು ಜಾಸ್ತಿ ಒಂದು ಸೋಂಬೇರಿತನ ಅಂತ ಹೇಳ್ತಾರಲ್ವಾ, ಅದು ಒಂಥರವಾಗಿ ತುಂಬ ಜಾಸ್ತಿ ಇರುತ್ತೆ. ಇವರಿಗೆಲ್ಲ ಗೊತ್ತಿರುತ್ತೆ, ಮಲ್ಟಿ ಟ್ಯಾಲೆಂಟೆಡ್, ಎಲ್ಲ ಮಾಡುವಂತಹ ಕೆಲಸಗಳಲ್ಲಿ ಮಾಡ್ತಾರೆ. ಆದರೆ ಈ ಸೋಂಬೇರಿತನ ಅನ್ನೋದು, ಲೇಸಿನೆಸ್ ಇರುತ್ತಲ್ಲ, ಇದನ್ನ ಇವ್ರನ್ನ ಅಖಾಡಕ್ಕೆ ಇಳಿಸುತ್ತೆ. ಈ ಕಾರಣದಿಂದ ಅನೇಕ ವಿಧವಾದ ಅವಕಾಶಗಳು ಕೈಬಿಟ್ಟೋಗುತ್ತೆ. ಮಾಡೋಣ, ನಾಳೆ ಮಾಡೋಣ, ನಾಡದ್ದು ಮಾಡೋಣ, ಇಲ್ಲ ಅದ್ರ ಬಗ್ಗೆ ಕೇರ್ ಮಾಡೋದು, ಒಂಥರವಾದ ಈ ಸೋಂಬೇರಿತನ ಅನ್ನೋದನ್ನು ಬಿಟ್ಟರೆ ಇವರ ಜೀವನದಲ್ಲಿ ಅತ್ಯಂತ ವೃದ್ಧಿಯನ್ನ ಕಾಣಬಹುದು. ಅಂದರೆ ಇವ್ ಮತ್ತು ಈ ಧನಿಷ್ಠ ರಾಶಿಯವರಿಗೆ ಏನಪ್ಪಾ ಅಂದರೆ ಅಡಿಕ್ಷನ್. ಅದು ಪ್ರೀತಿ ಮಾಡುವವರ ವಿಷಯಕ್ಕಾಗಲಿ, ಇನ್ನೊಂದು ಯಾವುದಾದ್ರೂ ಅಭ್ಯಾಸ ಮಾಡ್ಕೊಳ್ಳೋದ್ರಾಗ್ಲಿ, ಒಂದು ಸಾರಿ ಅಭ್ಯಾಸ ಮಾಡಿಕೊಂಡು ಏನಾದರೂ ಅದ್ರ ಬಗ್ಗೆ ಆಕರ್ಷಣೆ ಮಾಡ್ಕೊಬಿಟ್ರೆ ಮುಗೀತು, ಅಲ್ಲಿಗೆ ಈ ಧನಿಷ್ಠ ನಕ್ಷತ್ರದವರು ಅಡಿಕ್ಟ್ ಆಗಿಬಿಡ್ತಾರೆ. ಯಾರಾದರೂ ಇವ್ರನ್ನ ಸ್ವಲ್ಪ ಪ್ರೀತಿಯಾಗಿ ಮಾತಾಡಿಸ್ಬಿಟ್ಟು ಇವ್ರ ಬಗ್ಗೆ ಸ್ವಲ್ಪ ಪ್ರೀತಿ ಯಾಗಿ ನೋಡ್ಕೊಂಡ್ರೆ ಸಾಕು, ಅವ್ರಿಗೆ ಅಡಿಕ್ಟ್ ಆಗಿಬಿಡ್ತಾರೆ. ಅವ್ರು ಎಲ್ಲಿಗೆ ಹೋದ್ರೆ ಅಲ್ಲಿಗೆ, ಏನು ಹೇಳಿದ್ರೆ ಅದನ್ನು ಕೆಲವೊಂದು ಸಾರಿ ಇವರು ಎಷ್ಟಕ್ಕೆ ಹೋಗ್ತಾರೆ ಅಂದರೆ ಈ ಪ್ರೀತಿಗೋಸ್ಕರ ಈ ಥರ ಅಡಿಕ್ಷನ್, ಅಷ್ಟೊಂದು ಪ್ರೀತಿ ಇವರಿಗೆ ಸಿಗೋದೇ ಸಾಕು ಅನ್ನೋ ಥರ ವೇಟ್ ಮಾಡ್ತಾ ಇರ್ತಾರೆ. ಅದು ಒಂದು ಕಡೆಯಿಂದ ಆ ಪ್ರೀತಿ ಬಿಟ್ಟು ಇನ್ನು ಬೇರೆ ಇನ್ನೊಂದು ಪ್ರೀತಿ, ಇನ್ನೊಂದು ವಿಷಯಗಳಲ್ಲಿ ಏನು ಕೊಟ್ಟರು ಇವರಿಗೆ ಸಂತೃಪ್ತಿ ಆಗಲ್ಲ. ಒಂದು ನಿಜ ನಿಯತ್ತು ಅಂತಹ ಪ್ರೀತಿಯನ್ನ, ನಿಷ್ಕಲ್ಮಶವಾದ ಪ್ರೀತಿಯನ್ನ ಇವರು ಭಾವಿಸ್ತಾರೆ. ಅದಕ್ಕೋಸ್ಕರ ಎಷ್ಟು ಬರ್ಗಾದ್ರೂ ತಮ್ಮ ಆಸ್ತಿಗಳನ್ನು ಕೂಡ ಬರ್ಕೊಡೋದಕ್ಕೆ ಹಿಂದೆ ಮುಂದೆ ನೋಡಲ್ಲ ಈ ಧನಿಷ್ಠ ನಕ್ಷತ್ರದವರು. ಆ ಥರ ಅತಿರೇಕಕ್ಕೆ ಹೋಗಿ ಅಡಿಕ್ಷನ್ ಆಗುವಂತಹ ಸ್ವಭಾವವನ್ನು ಹೊಂದಿರುತ್ತಾರೆ. ಇನ್ನು ರಿಲೇಶನ್ಶಿಪ್, ಫ್ರೆಂಡ್ಶಿಪ್ ಮಾಡ್ಕೋಬೇಕಂದ್ರೂ ಅತ್ಯಂತ ಲಾಯಲ್ಟಿ ಮತ್ತು ಹಾನೆಸ್ಟಿಯನ್ನು ತೋರಿಸ್ತಾ ಇರ್ತಾರೆ ಇವರು. ಮತ್ತು ಮಾತುಗಳು ಜಾಸ್ತಿ ಇರುತ್ತೆ, ತುಂಬ ಮಾತಾಡ್ತಾ ಇರ್ತಾರೆ. ಈ ಮಾತುಗಳಿಂದ ಕೆಲವೊಮ್ಮೆ ಬಾರಿ ಇವರು ಆವೇಶಕ್ಕೆ ಮತ್ತು ಅನಾಹುತಕ್ಕೆ ಕಾರಣವು ಆಗ್ತಾ ಇರುತ್ತೆ. ಆ ಕಾರಣದಿಂದ ಧನಿಷ್ಠ ನಕ್ಷತ್ರದವರಿಗೆ ಈ ವರ್ಷದಲ್ಲಿ ನೋಡಿಕೊಂಡ್ರೆ 2025ರಲ್ಲಿ ನಿಮಗೆ ಸ್ವಲ್ಪ ತುಂಬ ಭೂಯೋಗ, ನೀವು ಒಂದು ಬಿಲ್ಡಿಂಗ್ ಕೊಂಡ್ಕೊಳ್ಳೋದು, ಫ್ಲ್ಯಾಟ್ ಕೊಂಡ್ಕೊಳ್ಳೋದು, ಮತ್ತು ಅಪಾರ್ಟ್ಮೆಂಟಲ್ಲಿ ಒಂದು ಫ್ಲ್ಯಾಟ್ ತಗೊಳ್ಳೋದು, ಇಲ್ಲಾಂದರೆ ಮನೆ ತಗೊಳ್ಳೋದು, ಇಲ್ಲ ಮನೆ ಕಟ್ಟಿಸುವಂತಹ ಯೋಗ, ಭೂಯೋಗ ಅನ್ನೋದು ಈ ವರ್ಷ. ಮತ್ತು ರಾಜಪೂಜ್ಯ, ಸಿಕ್ಕಾಪಟ್ಟೆ ಗೌರವ ಸಿಗುತ್ತೆ ಈ ವರ್ಷದಲ್ಲಿ ನಿಮಗೆ. ಎಲ್ಲಿಗೋದ್ರೂ ನಿಮ್ಮ ಮಾತಿಗೆ ಒಂದು ಬೆಲೆ ಇರುತ್ತೆ, ಒಂದು ತೂಕ ಇರುತ್ತೆ. ನಿಮ್ಮನ್ನು ಫಾಲೋ ಮಾಡೋರು ಜಾಸ್ತಿ ಆಗ್ತಾರೆ. ನೀವು ಮಾಡುವಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ನೀವು ಅತ್ಯಂತ ಯಶಸ್ಸನ್ನು ಕಾಣ್ತೀರಾ, ಆದಾಯವನ್ನು ಕಾಣ್ತೀರಾ ಮತ್ತು ಈ ಗೌರವ ಅನ್ನೋದು ಈ ಸಮಾಜದಲ್ಲಿ ಜಾಸ್ತಿ ಆಗುತ್ತೆ. ಆಸ್ತಿಗಳು ಮಾಡ್ಕೊಳ್ತೀರಾ. ಈ ವರ್ಷದಲ್ಲಿ ಚೆನ್ನಾಗಿದೆ ನಿಮ್ಮ ಧನಿಷ್ಠ ನಕ್ಷತ್ರದವರಿಗೆ ನೋಡಿಕೊಂಡ್ರೆ ಆದಾಯ ಪರವಾಗಿ ಇಲ್ಲ ಆಸ್ತಿಗಳು ಮಾಡೋದ್ರಾಗಲಾಗಲಿ ತುಂಬ ಚೆನ್ನಾಗಿದೆ. ಆದರೆ ಒಂದು ಕನ್ಫ್ಯೂಷನ್ ಇರುತ್ತೆ. ಆ ಕನ್ಫ್ಯೂಷನ್ ಯಾವ ಥರ ಅಂದರೆ, ಒಂದೊಂದು ಸಾರಿ ನೀವು ಡ್ರೈವಿಂಗ್ ಮಾಡುವಾಗ ಯಾವುದು ಲೆಫ್ಟು ಯಾವುದು ರೈಟು ಅನ್ನೋದು ಕೂಡ ಒಂದೊಂದು ಸಾರಿ ಕನ್ಫ್ಯೂಷನ್ಗೆ ಈ ಗ್ರಹಗತಿಲಿಂದ ಆ ಥರ ಕನ್ಫ್ಯೂಷನ್ಸ್ ಆಗುವಂತಹ ಸಾಧ್ಯತೆಗಳು, ಇಲ್ಲ ನೀವು ಬಂದಿರುವಂತಹ ರೂಟ್ನ ಒಂದೊಂದು ಸಾರಿ ಮರ್ತು ಹೋಗುವಂತಹ ಸಂದರ್ಭಗಳು ಈ ಕನ್ಫ್ಯೂಷನ್ಸ್ ಮತ್ತೆ ನಿಮ್ಮನ್ನು ಕಾಡ್ತಾ ಇರುತ್ತೆ. ಆ ಕಾರಣದಿಂದ ಈ ವರ್ಷ ನಿಮಗೆ ಚೆನ್ನಾಗಿದೆ ಧನಿಷ್ಠ ನಕ್ಷತ್ರದವರಿಗೆ. ಬಟ್ ಏನಂದರೆ ನಿಮ್ಮ ಮಾತಿನ ಮೇಲೆ ನಿಗಾ ಇರಲಿ. ಉದ್ಯೋಗ ಮಾಡುವಂತಹ ಅವರು ಏನು ಮಾಡಬೇಕು ಅಂದರೆ ಸಂಯಮನದಿಂದ ತಾಳ್ಮೆಯಿಂದ ಇದ್ದರೆ ಖಂಡಿತ ನಿಮಗೆ ಬೇಕಾಗಿರುವಂತಹ ಸಿಗಬೇಕಾಗಿರುವಂತಹ ಯಶಸ್ಸು ನಿಮಗೆ ಸಿಗುತ್ತೆ. ವಿವಾಹ ಯೋಗ ಈ ವರ್ಷದಲ್ಲಿ ನಿಮಗೆ ಅನುಕೂಲವಾಗಿದೆ. ಸೊ ಖಂಡಿತ ನಿಮಗೆ ಎಲ್ಲ ಶುಭವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.